ಜೀವನ ಸಂಗಾತಿ ಅಧ್ಯಾಯ ಎಂಬತ್ತಾರು. ಪುರೋಹಿತರು ಎಚ್ಚರಿಸಿದಾಗಲೇ ಇಹಕ್ಕೆ ಬಂದು ಹಾರ ಹಾಕಿದ್ರು ಅಥರ್ವ ಜೋಡಿಗಳು. ದೇವರ ಸನ್ನಿಧಿಯಲ್ಲಿ ಹಾಗೂ ಹಿರಿಯರ ಸಮ್ಮುಖದಲ್ಲಿ ಅಥರ್ವ ಮತ್ತು ಅನನ್ಯ ಇಬ್ಬರು ಸತಿಪತಿಗಳಾದರು. ಮದುವೆ ಕಾರ್ಯವನ್ನ ಅಲೋಕ್ ಮನೆಯವರು, ವಿಕ್ರಮ್ ಮತ್ತು ವಿಭಾ ಎಲ್ಲರೂ ವಿಡಿಯೋ ಮುಖಾಂತರ ಅವರ ಮದುವೆಯನ್ನ ಕಣ್ತುಂಬಿಕೊಂಡ್ರು. ಆರುಷಿಯಂತೂ ತನ್ನ ತಂಗಿಗೆ ಒಳ್ಳೆ ಜೀವನ ಸಿಕ್ಕಿದ್ದಕ್ಕೆ ಖುಷಿಯಾಗಿ ಅತ್ತೇ ಬಿಟ್ಲು. ಅಂತೂ ಇಂತೂ ಎರಡೂ ಜೋಡಿಗಳು ಒಂದಾದ್ವು. ಇನ್ನು ಬಾಕಿಯಾಗಿರೋದು ವಿಕ್ರಮ್ ಮತ್ತು ವಿಭಾ ಮದುವೆ ಅಂತ ಕೌಸಲ್ಯ ಅಜ್ಜಿ ಹೇಳಿದಾಗ, ಹೌದು ಅಜ್ಜಿ, ಇವರ ಮದುವೆ ಕೂಡ ಇನ್ನೊಂದು ವಾರ ಅಷ್ಟೇ ಇರೋದು ಅಂತ ಹೇಳ್ದ ಅಲೋಕ್. ಮುಂದೆ ಅಲೋಕ್ ಮತ್ತು ಆರುಷಿ ಇಬ್ಬರು ತಮ್ಮದೇ ಜೀವನದಲ್ಲಿ ತುಂಬ ಖುಷಿಯಾಗಿ ಮತ್ತು ಬ್ಯುಸಿಯಾಗಿದ್ರು. ತುಂಬ ಕುಟುಂಬ ಅವರದ್ದಾಗಿತ್ತು. ಸುಮಾ ಅವರ ಹತ್ರ ಇದ್ದ ದುಡ್ಡು ಖಾಲಿಯಾಗಿತ್ತು. ಒಡವೆಗಳನ್ನು ಮಾರಿ ದುಡ್ಡು ಪಡೆಯೋಕೆ ಅವಳದ್ದು ಅಂತ ಸ್ವಂತ ಒಂದು ಮೂಗ್ಬೊಟ್ಟು ಕೂಡ ಇರಲಿಲ್ಲ. ಎಲ್ಲವೂ ಅಲೋಕ್ ಹುಟ್ಟಿದ ನಂತರ ಅವಳಿಗೆ ಕೌಸಲ್ಯ ಅಜ್ಜಿ ಮಾಡಿಸಿಕೊಟ್ಟಿದ್ದಾಗಿತ್ತು. ಈಗ ಅದೆಲ್ಲವೂ ಬ್ಯಾಂಕ್ನ ಲಾಕರಲ್ಲಿ ಸೇಫ್ ಆಗಿದ್ವು. ಅದನ್ನು ತೆಗಿಬೇಕು ಅಂತಂದರೆ ರಾಜೇಂದ್ರ ಅವರೇ ಬರಬೇಕಿತ್ತು. ಛೆ, ಹೀಗಾಗುತ್ತೆ ಅಂತ ತಿಳಿದಿದ್ರೆ ನಾನು ಮೊದಲೇ ಸ್ವಲ್ಪ ದುಡ್ಡನ್ನು ಬಿಡಿಸ್ಕೊಂಡು ಇಟ್ಕೋತಾ ಇದ್ದೆ. ಒಡವೆನೂ ಇಲ್ಲ, ಹಣನೂ ಇಲ್ಲ, ಏನು ಮಾಡಲಿ ಅಂತ ಪೇಚಾಡ್ತಾ ಇದ್ರು. ಆದರೆ ಅವರಿಗೆ ತನ್ನ ಮಗನ ಹತ್ರ ವಾಪಸ್ ಹೋಗೋಕೆ ಅವರ ಅಹಂ ಅಡ್ಡ ಬರ್ತಾ ಇತ್ತು. ಅಥರ್ವ ಮತ್ತು ಅನನ್ಯಾಳ ಮದುವೆ ಯಾವುದೇ ವಿಘ್ನ ಇಲ್ಲದೆ ನಿರ್ವಿಘ್ನವಾಗಿ ನಡೆದಿತ್ತು. ಅದೇ ದಿನ ಮುಹೂರ್ತ ಚೆನ್ನಾಗಿದೆ ಅಂತ ಪ್ರಸ್ಥದ ಶಾಸ್ತ್ರ ಕೂಡ ಏರ್ಪಾಡು ಮಾಡಿದ್ರು. ಮನೆಗೆ ಬಂದೋರೆಲ್ಲರಿಗೂ ಆಯಾಸ ಆಗಿತ್ತು. ಎಲ್ಲರೂ ಅವರವರ ರೂಮ್ಗೆ ರೆಸ್ಟ್ ಮಾಡೋಕೆ ಅಂತ ಹೋದರು. ಮಂಜುಳಾ ಅವರು ಅನನ್ಯಾಳನ್ನ ಕರ್ಕೊಂಡು ಅವರ ರೂಮಿಗೆ ಹೋಗಿ ರೆಸ್ಟ್ ಮಾಡು ಅಂತ ಹೇಳಿದ್ರು. ರಾತ್ರಿ ಇಬ್ಬರಿಗೂ ಒಂದೇ ತಟ್ಟೆಯಲ್ಲಿ ಊಟ ಬಡಿಸಿ ಊಟ ಮಾಡೋಕೆ ಹೇಳಿದ್ರು. ಮೊದಲೇ ಇದೆಲ್ಲ ರೂಢಿಯಾಗಿದ್ದ ಅಥರ್ವ ತನ್ನವಳಿಗೆ ತುತ್ತಿಡ್ತಾ ಇದ್ರೆ ಅನನ್ಯ ಮಾತ್ರ ನಾಚಿಕೆಯ ಮುದ್ದೆಯಾಗಿದ್ಲು. ಇಬ್ರು ಊಟ ಮುಗಿಸಿದ ನಂತರ ಅಥರ್ವನನ್ನ ಮೊದಲು ರೂಮಿಗೆ ಹೋಗೋಕೆ ಹೇಳಿದ್ರು. ಅನನ್ಯಾಳ ಕೈಗೆ ಒಂದು ಲೋಟ ಹಾಲನ್ನ ಕೊಟ್ಟು ಚೆನ್ನಾಗಿ ರೇಗಿಸಿಯೇ ಕಳಿಸಿದ್ರು. ಬೆಂಗಳೂರಲ್ಲಿ ಒಂದೇ ಮನೆಯಲ್ಲಿ ಇದ್ರೂ ಒಮ್ಮೊಮ್ಮೆ ಮುಂದುವರಿಯೋಕೆ ಹೋದಾಗ್ಲೂ ಆಗದೆ ಇರೋ ಭಯ, ನಾಚಿಕೆ, ಮುಜುಗರ ಈಗ ಅನನ್ಯಾಳಿಗೆ ಆಗ್ತಾಯಿತ್ತು. ನಿಧಾನವಾದ ಹೆಜ್ಜೆ ಇಡುತ್ತಾ ಅಥರ್ವನ ರೂಮನ್ನ ನೋಡಿದ್ಲು. ಅಲ್ಲಿನ ಅರೇಂಜ್ಮೆಂಟ್ಸ್ ನೋಡಿ ದಂಗಾದ್ಲು. ಅವಳಿಷ್ಟದ ದುಂಡು ಮಲ್ಲಿಗೆ ಹೂವುಗಳಿಂದ ರೂಮನ್ನ ಅಲಂಕಾರ ಮಾಡಿ ಸೆಂಟೆಡ್ ಕ್ಯಾಂಡಲ್ಸ್ ಹಚ್ಚಿದ್ರು. ಅದರ ಪರಿಮಳ ಮೂಗಿಗೆ ಬಡಿದು ಮತ್ತೆರಿಸೋ ಹಾಗಾಗ್ತಾ ಇತ್ತು. ಅದು ಅಲ್ಲದೆ ಲ್ಯಾವೆಂಡರ್ನ ರೂಮ್ ಫ್ರೆಷರ್ ಕೂಡ ಹತ್ತು ನಿಮಿಷಕ್ಕೊಮ್ಮೆ ಸಿಂಪಡಿಸ್ತಾ ಇತ್ತು. ಅದೆಲ್ಲದರ ಘಮಕ್ಕೆ ಅನನ್ಯ ಯಾವುದೋ ಲೋಕಕ್ಕೆ ಹೋದಂತೆ ಅನ್ನಿಸ್ತಾ ಇತ್ತು.
ಅನನ್ಯಾಳ ಹಿಂದೆ ಬಂದು ಅವಳನ್ನ ಬಳಸಿ ಅವಳ ಭುಜದ ಮೇಲೆ ತಲೆ ಇಟ್ಟ ಅಥರ್ವ, ಅನು ಯಾಕೆ ಹೀಗೆ ನಿಂತುಬಿಟ್ಟೆ, ಮದುವೆ ಸರ್ಪ್ರೈಸ್ ಇಷ್ಟ ಆಯ್ತಾ ಅಂತ ಕೇಳಿ ಅವಳ ಕಿವಿಯ ಮೆದುವಿಗೆ ಪುಟ್ಟ ಮುತ್ತಿಟ್ಟ. ಅವನ ಬಿಸಿ ಉಸಿರಿನ ತಾಪಕ್ಕೆ ಮುತ್ತಿಗೆ ಕಂಪಿಸಿದಳು ಹುಡುಗಿ. ಅದ್ ಅದು ಅಂತ ತೊದಲ್ತಾ ಇದ್ದೋಳನ್ನ ಸ್ವಲ್ಪ ಕಂಫರ್ಟ್ ಮಾಡೋಕೆ ಅಂತ ಬೆಡ್ ಮೇಲೆ ಕೂರಿಸ್ದೋನು, ಯಾಕನು ಹೆದರ್ಕೆ ಆಗ್ತಾ ಇದೆಯಾ? ಇದೆಲ್ಲ ಅವರವರ ಅನುಕೂಲಕ್ಕೆ ಮಾಡಿದ್ದಾರೆ ಅಷ್ಟೆ. ನಿನಗೆ ಇದೆಲ್ಲ ಇಷ್ಟು ಬೇಗ ಬೇಡ ಅಂದರೆ it's okay, cool, just relax ಅಂತ ಅವಳನ್ನ ಸಮಾಧಾನ ಮಾಡ್ದ. ಅಥರ್ವ, ಹಾಲು ಕುಡೀರಿ ಅಂತ ಅವನ ಮುಂದೆ ಹಿಡಿದ್ಲು. ಲೋಟ ತಗೊಂಡೋನು ಅರ್ಧ ಕುಡಿದು ಅವಳಿಗೂ ಕುಡಿಸ್ದ. ಅಥರ್ವ, ನನಗೆ ಭಯ ಅಂತ ಅಲ್ಲ, ಯಾಕೋ ಸ್ವಲ್ಪ ಹೆದರಿಕೆ ಆಯಿತು ಅಷ್ಟೆ. ನನಗೂ ನಿಮ್ಮಲ್ಲಿ ಒಂದಾಗಬೇಕು, ನಾವಿಬ್ಬರು ಇಬ್ಬರಿಂದ ಒಬ್ಬರಾಗಬೇಕು ಅಂತ ಮುಂದೆ ಹೇಳೋಕೆ ಅವಳಿಗೆ ನಾಲಿಗೆ ಹೊರಳಲಿಲ್ಲ. ಹ್ಞೂ ಎಂದೂ ಅವಳ ಹತ್ರ ಕೇಳ್ದ ಅಥರ್ವ. ಅವಳನ್ನ ಕಾಡಿಸುವಾಸೆ ಅವನಿಗೆ. ಹೋಗಿಪ್ಪ, ನಂಗೆ ನಾಚಿಕೆ ಆಗ್ತಾ ಇದೆ ಅಂತ ಮುಖವನ್ನ ಮುಚ್ಕೊಂಡ್ಲು. ಅವಳ ಕೈಯನ್ನ ಸರಿಸ್ದೋನು, ನಿನ್ನ ಆಸೆನ ನಾನು ಬೇಡ ಅಂತ ಹೇಳೋಕ್ಕಾಗತ್ತಾನು ಅಂತ ಅವಳ ಅಧರವನ್ನ ತನ್ನ ಸುಪರ್ದಿಗೆ ತಗೊಂಡ. ಅಥರ್ವನ ಮುದ್ದಿಸುವಿಕೆಗೆ ತಾನು ಕೂಡ ಸ್ಪಂದಿಸುತ್ತಾ ಹೋದ್ಲು ಅನನ್ಯ. ಮೆದುವಾಗಿ ಅವಳ ಮೈಮೇಲಿದ್ದ ಒಂದೊಂದೇ ಅರಿವಿಗಳನ್ನ ನೆಲ ಕಾಣಿಸ್ತೋನು ತನ್ನವಳನ್ನ ಮುದ್ದಿಸುವಲ್ಲಿ ನಿರತನಾದ. ಅಥರ್ವನ ಮೃದು ಸ್ಪರ್ಶಕ್ಕೆ ಮೃದುವಾಗಿಯೇ ಅವನಲ್ಲಿ ಒಂದಾಗಿದ್ಲು ಅನನ್ಯ. ಬಯಸದೇ ಬಂದ ಪ್ರೀತಿಯನ್ನ ತಳ್ದೋಳು ಮತ್ತೆ ಅದೇ ಪ್ರೀತಿಯನ್ನ ಅರಸಿ ಇಂದು ಅದೇ ಪ್ರೀತಿಯಲ್ಲಿ ಮಿಂದೇಳ್ತಾ ಇದ್ಲು. ಇವರಿಬ್ಬರ ಶೃಂಗಾರಕ್ಕೆ ನಾಚಿದ ಚಂದಿರ ಕೂಡ ಮರೆಯಾದ. ಇಬ್ಬರ ಉಸಿರಿನ ಏರಿಳಿತವಷ್ಟೇ ಇಬ್ಬರಿಗೂ ಕೇಳಿಸ್ತಾ ಇತ್ತು. ಅದರ ಹೊರತು ಆಗೊಂದು ಈಗೊಂದು ತುಂಟಾಟದ ಮಾತುಗಳಿಗೆ ನಾಚ್ತಾ ಇದ್ದೋಳು ಅವನ ಆಸರೆಯನ್ನೇ ಬಯಸ್ತಾ ಇದ್ಲು ಅನನ್ಯ. ಮಿಲನದ ಉತ್ತುಂಗಕ್ಕೆ ಏರಿ ನಲುಗಿ ಅವನಲ್ಲಿ ಒಂದಾಗಿದ್ಲು. ಕೊಟ್ಟು ತೆಗೆದುಕೊಳ್ಳುವ ಆಟ ಈಗಷ್ಟೇ ಶುರುವಾಗಿತ್ತು. ಇಬ್ರು ಸುಸ್ತಾಗಿ ನಿದಿರೆಗೆ ಜಾರ್ದಾಗ ಮಧ್ಯರಾತ್ರಿಯೇ ಕಳೆದಿತ್ತು. ಆರುಷಿ ಮತ್ತು ಅಲೋಕ್ ಇಬ್ಬರು ಹೊಸ ಆಫೀಸಿನ ಕೆಲಸಗಳನ್ನ ಮಾಡ್ತಾ ಇದ್ರು. ಅಲೋಕ್ ಪ್ರಾಜೆಕ್ಟ್ಗಳನ್ನ ಕೇಳೋಕೆ ಬೇರೆ ಬೇರೆ ಆಫೀಸಿಗೆ ಹೋಗ್ತಾ ಇದ್ರೆ ಆಗೆಲ್ಲ ಆರುಷಿ ಅವನ ಆಫೀಸಿನ ಕೆಲಸದ ಬಗ್ಗೆ ಹೋಗಿ ನೋಡ್ಕೋತಾ ಇದ್ಲು. ಮನೆಯಲ್ಲಿ ಅಜ್ಜಿ, ತಾತ, ರಾಜೇಂದ್ರ ಅವರಿಗೆ ತಿಂಡಿ ಮಾಡಿಟ್ಟು ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಮಾಡಿಟ್ಟು ತನ್ನ ಮಾವನಿಗೆ ಊಟವನ್ನು ಕೊಟ್ಟು ಕಳಿಸ್ತಾ ಇದ್ಲು. ಅದೆಲ್ಲವನ್ನ ಯಾವ ಬೇಜಾರು ಇಲ್ಲದೆ ಮಾಡ್ತಾ ಇದ್ಲು ಆರುಷಿ. ರಾಜೇಂದ್ರ ಅವರಿಗೆ ತನ್ನ ಹೆಂಡತಿ ಸುಮಾ ಒಂದು ದಿನಕ್ಕೂ ಈ ರೀತಿ ಮಾಡಿಲ್ಲ ಅಂತ ಬೇಸರವೂ ಆಯಿತು. ಆದರೂ ತೋರಿಸ್ಕೊಳ್ಳಿಲ್ಲ. ಆಫೀಸಿನಲ್ಲಿ ಕೆಲಸ ಮಾಡ್ತಾ ಇದ್ದ ರಾಜೇಂದ್ರ ಅವರಿಗೆ ಕಾಲ್ ಮಾಡಿದ ಕಾರುಣ್ಯ ಕಾರನ್ನ ಕಳಿಸೋಕೆ ಹೇಳಿದ್ಲು.
ರಾಜೇಂದ್ರ ಅವರು ತಮ್ಮ ಡ್ರೈವರ್ಗೆ ಕಾಲ್ ಮಾಡಿ ಮಗಳನ್ನ ಪಿಕ್ ಮಾಡಿ ಅಲೋಕ್ನ ಮನೆಗೆ ಕರ್ಕೊಂಡು ಹೋಗೋದಾಗಿ ಹೇಳಿದ್ರು. ಕಾರುಣ್ಯಾಳಿಗೆ ಮನೆಯ ರೂಟ್ ಇದಲ್ಲ ಅಂತ ತಿಳಿದು, ಅಂಕಲ್ ಯಾವ ಕಡೆ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ, ನಿಮ್ಮ ತಂದೆಯವರು ಸುಮಾರು ದಿನದಿಂದ ಈ ಮನೆಯಿಂದಲೇ ಓಡಾಡ್ತಾ ಇರೋದಮ್ಮ ಅಂತ ಹೇಳಿದ್ರು. ತನ್ನ ಮನೆಯ ವಿಷಯವನ್ನ ಇವರ ಬಳಿ ಕೇಳೋದು ಬೇಡ ಅಂತ ಸುಮ್ಮನಾದ್ಲು ಕಾರುಣ್ಯ. ಅಲೋಕ್ನ ಮನೆ ನೆನಪಿದ್ರಿಂದ, ಅರೇ ಅಪ್ಪ ಅಣ್ಣನ ಮನೆಯಿಂದ ಓಡಾಡ್ತಾ ಇದ್ದಾರಾ, ಆದರೆ ಯಾಕೆ ಅಂತ ಅನುಮಾನದಲ್ಲೇ ಮನೆಯ ಬೆಲ್ ಮಾಡಿದಾಗ ಮತ್ತೊಂದು ಆಶ್ಚರ್ಯ ಕಾದಿತ್ತು. ಯಾಕಂದರೆ ಕೌಸಲ್ಯ ಅಜ್ಜಿ ಬಾಗ್ಲನ್ನ ತೆಗೆದಿದ್ದು. ಅಜ್ಜಿ ನೀವು ಇಲ್ಲೇ ಇದ್ದೀರಾ ಅಂತ ಕೇಳಿದಾಗ, ಹೌದು ಮಗು ಇಲ್ಲೇ ಇದ್ದೀವಿ, ನೀನೀಗ ಫ್ರೆಶ್ ಆಗಿ ಬಾ, ನಾನು ಎಲ್ಲವನ್ನ ಹೇಳ್ತೀನಿ ಅಂತಂದಾಗ ಎಲ್ಲಿಗೆ ಹೋಗಬೇಕು ಅಂತ ಅವಳಿಗೆ ತಿಳಿಲಿಲ್ಲ. ಯಾಕಂದರೆ ಇರೋ ಮೂರು ಬೆಡ್ರೂಮಲ್ಲಿ ರಾಜೇಂದ್ರ ಅವರು ಒಂದರಲ್ಲಿ, ಆರುಷಿ ಅಲೋಕ್ ಒಂದು ರೂಮಲ್ಲಿ, ಮತ್ತೊಂದು ರೂಮಲ್ಲಿ ಅಜ್ಜಿ ತಾತ ಇದ್ರು. ಈಗ ಸದ್ಯಕ್ಕೆ ನಮ್ಮ ರೂಮಲ್ಲೇ ಹೋಗಿ ಫ್ರೆಶ್ ಅಪ್ ಆಗಿ ಬಾ ಅಂದಾಗ ಅಜ್ಜಿ ರೂಮಿಗೆ ಹೋದ್ಲು ಕಾರುಣ್ಯ. ಅಷ್ಟರಲ್ಲಿ ಅಜ್ಜಿ ಮೊಮ್ಮಗಳಿಗೆ ಕಾಫಿ ಮಾಡಿ ಕೊಟ್ರು. ಇಬ್ಬರು ಮನೆಯ ಹಾಲ್ನಲ್ಲಿ ಕೂತು ಮಾತಿಗಿಳಿದ್ರು. ಸುಮಾ ಅವರ ವರ್ತನೆ, ಮಾತುಗಳು ಎಲ್ಲವನ್ನ ಬಿಡಿಸಿ ಹೇಳಿದ್ರು. ಕಾರುಣ್ಯಾಳಿಗೆ ತನ್ನಮ್ಮ ದುಡ್ಡಿಗೋಸ್ಕರ ಇಷ್ಟು ನೀಚ ಮಟ್ಟಕ್ಕೆ ಇಳೀತಾರೆ ಅಂತ ಅವಳು ಯಾವತ್ತಿಗೂ ಊಹಿಸಿರ್ಲಿಲ್ಲ. ಛೆ, ಏನಜ್ಜಿ ಇದು, ಅಮ್ಮ ಹೀಗೆಲ್ಲ ಮಾಡ್ತಾರೆ ಅಂತ ನನ್ನ ಕನಸಲ್ಲೂ ಊಹಿಸಿರ್ಲಿಲ್ಲ ಅಂತ ಬೇಸರ ಮಾಡ್ಕೊಂಡ್ಲು. ಅಜ್ಜಿ, ನಾನು ಇಲ್ಲಿದ್ರೆ ಪಾಪ ಅಲೋಕ್ ಅಣ್ಣಂಗೆ ಹೊರೆ ಆಗ್ಬೋದೇನೋ ಅಂತಂದ್ಲು. ಯಾರಿಗೆ ಯಾರು ಹೊರೆಯಲ್ಲ ಕಾರುಣ್ಯ ಅಂತ ಬಂದ ಧ್ವನಿ ಕಡೆ ಅಜ್ಜಿ ಮೊಮ್ಮಗಳು ಇಬ್ಬರು ನೋಡಿದ್ರು. ಅಲ್ಲಿ ಆರುಷಿ ಕೈ ಕಟ್ಟಿ ನಿಂತಿದ್ಲು. ಅದ್ಗೆ ಅಂತ ಆರುಷಿಯನ್ನ ತಬ್ಬಿದ್ಲು ಕಾರುಣ್ಯ. ಅವಳ ಬೆನ್ನನ್ನ ಸವರ್ತಾ, ಯಾಕೆ ಕಾರುಣ್ಯ ನಿನಗೆ ನಿನ್ನ ಅಣ್ಣನ ಮನೆಯಲ್ಲಿ ಇರೋದಕ್ಕೆ ಕಷ್ಟ ಆಗ್ತಾ ಇದೆಯಾ ಅಂತ ಕೇಳಿದಾಗ, ಇಲ್ಲ ಅದಕ್ಕೆ, ಈಗಾಗಲೇ ಮನೆಯಲ್ಲಿ ಎಲ್ಲರೂ ಇಲ್ಲೇ ಇದ್ದಾರಲ್ವಾ, ನಿಮಗೆ ನನ್ನಿಂದ ತೊಂದರೆ ಆಗ್ಬೋದೇನೋ ಅಂತ ಹೇಳಿದ್ಲು. ನೀನು ನನಗೆ ಹೊರೆ ಅಂತ ಯಾವಾಗ ಹೇಳ್ದೆ ನಾನು, ಅಥವಾ ನಿಮ್ಮಣ್ಣ ಹೇಳಿದ್ರಾ ಅಂತ ಕೇಳಿದ್ಲು. ಕಾರುಣ್ಯ ಮಾತಾಡಲಿಲ್ಲ. ಈ ಮನೆ ಸಾಕಾಗಲ್ಲ ಅಂತಾನಾ, ನೀನೇನು ಯೋಚನೆ ಮಾಡಬೇಡ ಕಾರುಣ್ಯ, ನಿನ್ನ ಅಣ್ಣನಿಗೆ ನಾನು ಅದಾಗಲೇ ಹೇಳಿ ಒಪ್ಸಿದ್ದೀನಿ, ನಮ್ಮ ಮನೆಗೆ ಹೋಗೋಣ, ನನಗೆ ಅಲ್ಲಿ ಹೇಳ್ಕೊಳ್ಳುವಂತಹ ಒಳ್ಳೆಯ ನೆನಪುಗಳು ಯಾವುದೂ ಇಲ್ಲ, ಇನ್ಮುಂದೆ ನಿಮ್ಮಿಂದಾದರೂ ಆ ಮನೆಯಲ್ಲಿ ನನಗೆ ಒಳ್ಳೆಯ ನೆನಪುಗಳು ತುಂಬಲಿ ಅಂತ ಕೇಳಿದ್ಲು. ಮಾರನೇ ದಿನ ಲೇಟಾಗಿ ಎದ್ರು ಅನನ್ಯ ಮತ್ತು ಅಥರ್ವ. ಇಬ್ಬರು ತಿಂಡಿ ಮುಗಿಸಿ ಹತ್ತಿರದ ಗಣಪತಿ ದೇವಸ್ಥಾನಕ್ಕೆ ಹೋಗಿ ನಂತರ ಪ್ರವಾಸಿ ತಾಣಗಳನ್ನು ಸುತ್ತಾಡಿ ಬಂದರು. ರಾತ್ರಿ ಮನೆಗೆ ಬಂದ ಅಲೋಕ್ಗೆ ಆರುಷಿ ವಿಷಯ ಹೇಳಿದಾಗ ಅವನು ಕೂಡ ಆರುಷಿಯ ಮನೆಗೆ ಹೋಗೋಕೆ ಒಪ್ಕೊಂಡ.
ಕಾರಣ ಅಲ್ಲಿ ತನ್ನ ಹೆಂಡತಿಗೆ ಒಳ್ಳೆಯ ನೆನಪುಗಳನ್ನು ವಾಪಸ್ ಕೊಡಿಸೋಕೆ. ಮಾರನೇ ದಿನಾನೇ ಆರುಷಿ ಆ ಮನೆಗೆ ಮೊದಲು ಕೆಲಸಕ್ಕೆ ಬರ್ತಿದ್ದೋರ್ಗೆ ಬರೋಕೆ ಹೇಳಿ ಮನೆಯನ್ನು ಸ್ವಚ್ಛ ಮಾಡಿಸಿ ಅಲ್ಲಿರೋರ ಎಲ್ಲರ ಬಟ್ಟೆಯನ್ನು ನೀವು ಸ್ವಲ್ಪ ಇಟ್ಕೊಂಡು ಇನ್ನೂ ಸ್ವಲ್ಪ ಬಟ್ಟೆಗಳನ್ನು ಯಾವುದಾದ್ರೂ ಅನಾಥಾಶ್ರಮಕ್ಕೆ ಕೊಡೋಕೆ ತಿಳಿಸಿದ್ಲು. ಎಲ್ಲರೂ ಅವರವರ ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಂಡ್ರು. ಮನೆಗೆ ಬಂದೋರಿಗೆ ಎಲ್ಲರಿಗೂ ಆರತಿ ಮಾಡಿ ಮನೆಯ ಒಳಗಡೆ ಕರ್ಕೊಂಡ್ರು ಕೆಲಸದವರು. ಆರುಷಿ ಎಲ್ಲರಿಗೂ ತನ್ನ ಮನೆಯನ್ನು ಪರಿಚಯಿಸಿ ಅವರವರ ರೂಮನ್ನು ತೋರಿಸಿದ್ಲು. ತನ್ನ ಅಮ್ಮ ಮತ್ತು ಅವಳು ಇದ್ದ ರೂಮಿಗೆ ಶಿಫ್ಟ್ ಆದ್ಲು. ಕಥೆ ಕೊನೆಯ ಸಂಚಿಕೆ ನಾಡಿದ್ದು ಬರತ್ತೆ, ನಿರೀಕ್ಷಿಸಿ ಜೀವನ ಸಂಗಾತಿ.